ಕಾರಣ ಹೋಮ ಅಂದ್ರೆ ಎಮೋ ಎಮೋರ್ಜೆನಿಕ್ ಬೌಲ್ ಸಿಂಡ್ರಮ್, ಕರುಳಿನ ರಕ್ತಸ್ರಾವ ಅಂತ. ಏನಾಗ್ತಿದೆ, ವ್ಯಾಪ್ಸ್ ಅಕ್ಷಯ ಫೌಂಡೇಶನ್ ಟ್ರಸ್ಟ್ನಲ್ಲಿ ಮುನ್ನೂರು ದೇಸಿ ಹಸುಗಳನ್ನು ರಕ್ಷಣೆ ಮಾಡುತ್ತಾ ಬಂದಿದ್ದೇವೆ. ಕಳೆದ ಹದಿನೈದು ದಿವಸದಿಂದ ಸುಮಾರು ಇಪ್ಪತ್ತೈದು ಆಕಳು ತತ್ಕ್ಷಣ ಕುಸಿದು ಪ್ರಾಣ ಬಿಡ್ತಾ ಇದ್ದಾವೆ. ಈ ಒಂದು ವಿಷಯದಲ್ಲಿ ಸಾಕಷ್ಟು ನಮಗೆ ಗಾಬರಿಗೊಂಡು ಈಗಾಗಲೇ ಕರ್ನಾಟಕ ರಾಜ್ಯದ ಪಶು ವೈದ್ಯ ಇಲಾಖೆಯನ್ನು ಸಂಪರ್ಕ ಮಾಡಲಾಗಿ ಸಾಕಷ್ಟು ಜನ ಇದ್ರ ಬಗ್ಗೆ ಒಂದಷ್ಟು ಪ್ರಯತ್ನಗಳು, ಪೋಸ್ಟ್ ಮಾರ್ಟನ್ನು ಸಾಕಷ್ಟು ಆಗಿದೆ. ಇದರಲ್ಲಿ ಏನಾಗಿದೆ, ಇಲಾಖೆ ಹೇಳೋದೇನೆಂದ್ರೆ ಹೋಮೋಜೆನಿಕ್ ಬೌಲ್ ಸಿಂಡ್ರಮ್ ಅಂದ್ರೆ ಕರುಳಿನ ಕ್ಯಾನ್ಸರ್ ಅಥವಾ ಒಂದು ಬ್ಯಾಕ್ಟೀರಿಯಾ ಒಂದು ಬಂದಿದೆ. ಈ ಬ್ಯಾಕ್ಟೀರಿಯಾ ಬಂದ್ರೆ ಯಾವುದೇ ಕಾರಣಕ್ಕೂ ಒಂದು ಗಂಟೆಯಲ್ಲಿ ಹಸು ಸಾಯ್ತಿದೆ. ನೋಡಿ, ಇವತ್ತು ದೇಸಿ ಹಸುಗಳನ್ನ ರಕ್ಷಣೆ ಮಾಡ್ತಿದ್ದೀವಿ ಗೋಶಾಲೆ ಹೆಸರಿನಲ್ಲಿ. ಸಾಕಷ್ಟು ಲಕ್ಷಾಂತರ ರೂಪಾಯಿ ನಾವು ಹಣವನ್ನ ಕೊಟ್ಟು ಖರ್ಚನ್ನ ಮಾಡಿ, ಅಕಸ್ಮಾತ್ ಯಾವುದೇ ಲಾಭದ ಉದ್ದೇಶವಿಲ್ಲದೆ ನಾವು ಗೋಸೇವೆಯನ್ನು ಮಾಡ್ತಿದ್ದೀವಿ. ಆದರೆ ಇದೊಂದು ಭೀಕರವಾದ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ. ಈಗಾಗಲೇ ಮುಂದೆ ಯಾಗೆ ಇದನ್ನ ಗೋವುಗಳನ್ನ, ಹಸುಗಳನ್ನ ರಕ್ಷಣೆ ಮಾಡುವುದು ಅನ್ನೋದು ನಮಗೆ ಚಿಂತಾಕ್ರಾಂತರಾಗಿದ್ದೇವೆ. ಈ ದೃಷ್ಟಿಯಲ್ಲಿ ನಾವು ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಿದ್ದೀವಿ. ನನ್ನ ಹೆಸರು ರಾಘವೇಂದ್ರ.